ನಮ್ಮ ಪಕ್ಷದ ಮೂರು ಅಭ್ಯರ್ಥಿಗಳು ಗೆದ್ದಿದ್ದಾರೆ ಸ್ವಾಭಿಮಾನ ಕನ್ನಡಿಗರಿಗೆ ಸಂದ ಜಯ ಇದು ಫಲಿತಾಂಶ ಪ್ರಕಟ ಆದ ಬಳಿಕ ಸುರ್ಜೇವಾಲಾ ಈ ರೀತಿಯಾಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ ಜೆ ಪಿ ನಡ್ಡಾ ಮೋದಿ ಮತ್ತು ಡಿಕೆಗೆ ನಾನು ಪ್ರಶ್ನೆಯನ್ನು ಕೇಳ್ತೀನಿ ನಿಮಗೆ ಮತ್ತ ಇಲ್ಲದಿದ್ದರೂ ಯಾಕೆ ಐದನೇ ಅಭ್ಯರ್ಥಿಯನ್ನು ಹಾಕಿದ್ರಿ ಅಂತ ಪ್ರಶ್ನೆಯನ್ನು ಮಾಡಿದ್ದಾರೆ ಈ ಪ್ರಶ್ನೆಗೆ ನೀವು ಉತ್ತರ ಕೊಡಬೇಕು ಅಂತೇಳಿ ಸೊ ಇದು ಕಾಂಗ್ರೆಸ್ ನಾಯಕರ ಗೆಲುವು ಅಲ್ಲ ಇದು ಸಾಮಾನ್ಯ ಕನ್ನಡಿಗರ ಗೆಲುವು ಮೈತ್ರಿಗೆ ಮತ್ತೊಂದು ಸೋಲಾಗಿದೆ ಮೊನ್ನೆಯಷ್ಟೇ ಬೆಂಗಳೂರು ಶಿಕ್ಷಕರ ಕ್ಷೇತ್ರದಲ್ಲೂ ಕೂಡ ಅಲ್ಲಿ ಮೈತ್ರಿಗೆ ಸೋಲಾಗಿದೆ ಇದು ಎರಡನೇ ಬಾರಿ ಸೋಲು ಅಂತೇಳಿ ಫ್ರೆಂಡ್ಸ್ ಫಸ್ಟ್ ಐ ಕಾಂಗ್ರಾಚುಲೇಟ್ ಶ್ರೀ ಅಜಯ್ ಮಾಖರ್ ಡಾಕ್ಟರ್ ನಾಸಿರ್ ಹುಸೇನ್ ಆ್ಯಂಡ್ ಮೈ ಫ್ರೆಂಡ್ ಮಿಸ್ಟರ್ ಜಿ ಸಿ ಚಂದ್ರಶೇಖರ್ ಐ ಆಲ್ಸೋ ಲಾಡ್ ದ ಎಫರ್ಟ್ಸ್ ಕಮಿಟ್ಮೆಂಟ್ ಟು ಐಡಿಯಾಲಜಿ ಕಮಿಟ್ಮೆಂಟ್ ಟು ಪ್ರಿನ್ಸಿಪಲ್ಸ್ ಕಮಿಟ್ಮೆಂಟ್ ಟು ಕ್ಯಾರೆಕ್ಟರ್ Commitment to democracy of the Congress legislators and all other supporting legislators who made this victory possible. This is a decisive victory, as I said in the morning, for democracy. This is a decisive victory for India. This is a decisive victory for the Swabhimana of 6.5 crore Karnadigas. And this is a decisive defeat of those who want to corrupt the democratic process by, by the sale and purchase of legislators. I ask Shri JP Nadda, Prime Minister Narendra Modi, as also Mr. Yadurappa and Mr. Vijendra today, and Mr. Kumar Swami, why is it? When you did not have the requisite legislators, why did you put up a a tycoon who had loads of money in the hope that he or will be able to buy the loyalty and vote of legislators who are elected by people of Karnataka? This itself was a brazen insult to the mandate given to legislators by 6.5 crore. ಕನ್ನಡ ನ್ಯೂಸ್ ಈಗ ನಿಮ್ಮ ಮನೆಯಲ್ಲೇ ನೋಡಿ ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು ಯು ಡಿಜಿಟಲ್ ನೂರ ಅರವತ್ತೆರಡು ಸಿಟಿ ಕೇಬಲ್ ಐವತ್ತೊಂದು ಜಿ ಟಿ ಪಿ ಎಲ್ ಹದಿನೇಳು ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು ಶ್ರೀ ಬಸವೇಶ್ವರ ನಂಬರ್ ಅರವತ್ತು ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ಟದ ಜಿ ಕನ್ನಡ ನ್ಯೂಸ್ ನೋಡಿ ಆನಂದಿಸಿ